Lankesh ಅವರ ಒಂದು ನಿಲುವು ಅನುವಾದದ ಕುರಿತಾಗಿ ಏನಿತ್ತು ಅನ್ನೋದು ಕೂಡ ನಮಗೆಲ್ಲ ಕುತೂಹಲವೇ. Lankesh ಅವರು ಅನುವಾದದ ಕುರಿತು ಅವರು Lankesh ಅವರು ಅವರ ಹೆಸರೇ ಸೂಚಿಸುವ ಹಾಗೆ Lankesh ದಶಮುಖ ಹಲವಾರು Dimensionನೊಳಗೆ ಕೆಲಸ ಮಾಡಿದವರು. ಒಂದು ಕಡೆ ಕಾವ್ಯ ಬರೆದರು, ನಾಟಕ ಬರೆದರು, ಸಣ್ಣ ಕಥೆ ಬರೆದರು, ಆಮೇಲೆ ಚಲನಚಿತ್ರ, ಪತ್ರಿಕೆ ನಡೆಸಿದರು. ಎಷ್ಟು ವೈವಿಧ್ಯಮವಾದ Lankesh ಅನ್ನುವಂಥ ಹೆಸರು ತುಂಬ ಅವರಿಗೆ ಸೂಟ್ ಆಗುತ್ತೆ. ತಿಂಗಳ ಉಪನ್ಯಾಸ ಈ ಕಾರ್ಯಕ್ರಮದ ಅತಿಥಿಗಳಾಗಿ ಉಪನ್ಯಾಸಕರಾಗಿ ತುಂಬ ಅರ್ಥಪೂರ್ಣವಾದ ಗ್ರೀಕ್ ನಾಟಕಗಳ ಬಗ್ಗೆ ಒಳನೋಟಗಳನ್ನು ನೀಡುತ್ತಾ ನಿಮಗೆಲ್ಲ ಅರ್ಥಪೂರ್ಣವಾದಂಥ ಒಂದು ಉಪನ್ಯಾಸವನ್ನು ನೀಡಿರ್ತಕ್ಕಂಥ ಡಾಕ್ಟರ್ ಸುರೇಶ್ ನಾಗಲ್ಮಡಿಕೆ ಅವರೇ, ಈ ಕಾರ್ಯಕ್ರಮವನ್ನು ಸಂಯೋಜನೆಗೊಳಿಸಿರ್ತಕ್ಕಂಥ ನಮ್ಮ ಇಬ್ಬರು ಸದಸ್ಯರು ಚಿತ್ತಯ್ಯವರು ಹಾಗೂ ನಾರಾಯಣ್ ಭಟ್ ಅವರೇ, ನಮ್ಮ ರಿಜಿಸ್ಟ್ರಾರ್ ಈಶ್ವರ್ ಮಿರ್ಜಿ ಅವರೇ, ಈ ಸಭೆಯಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಯಾವತ್ತೂ ಹಿರಿಯರೇ, ಪ್ರೀತಿಯ ವಿದ್ಯಾರ್ಥಿಗಳೇ, ನಿಮಗೀಗಾಗಲೇ ಏನೇನು ವಿಷಯಗಳು ನಡೆದಿವೆ ಅನ್ನೋದನ್ನು ಪ್ರತಿ ಸಾರಿ ನಾನು ವಿಸ್ತಾರಗೊಳಿಸ್ಲಿಕ್ಕೆ ಹೋಗೋದಿಲ್ಲ. ಎರಡು ಮಾತನ್ನು ಇಲ್ಲಿ ಹೇಳಲಿಕ್ಕೆ ನಾನು ಬಯಸಿದ್ದೇನೆ. ಒಂದು, ಇವತ್ತಿನ ಈ ಉಪನ್ಯಾಸ ನೀಡಿರ್ತಕ್ಕಂಥ ಸುರೇಶ್ ನಾಗಲ್ಮಡಿಕೆಯವರು ಹೆಚ್ಚು ಕಡಿಮೆ ಪೂರ್ಣ ಪ್ರಮಾಣದಲ್ಲಿ ವಿಮರ್ಶಾ ಕ್ಷೇತ್ರಕ್ಕೆ ತಮ್ಮನ್ನು ತೊಡಗಿಸಿಕೊಂಡವರು. ಆದರೆ ನೀವು ಅವರ ಪುಸ್ತಕಗಳ ಶೀರ್ಷಿಕೆಗಳನ್ನು ನೋಡಿದರೆ ಒಬ್ಬ ವಿಮರ್ಶಕ ಹೇಗೆ ಸೃಜನಶೀಲ ಆಗಿ ಚಿಂತಿಸಬಹುದು ಅಥವಾ ಟೈಟ್ಲ್ಗಳನ್ನು ಒಂದು ಕವನ ಸಂಕಲನಕ್ಕೆ, ಕಥಾ ಸಂಕಲನಕ್ಕೆ ಕೊಟ್ಟ ಕೊಟ್ಟ ಹಾಗೆ ಅವರು ಶೀರ್ಷಿಕೆಗಳನ್ನು ಕೊಡ್ತಾರೆ. ಅಂದರೆ ವಿಮರ್ಶಕನೊಳಗೆ ಒಬ್ಬ ತುಂಬ ತುಂಬ ಸೃಜನಶೀಲವಾಗಿರ್ತಕ್ಕಂಥ ವ್ಯಕ್ತಿ ಸುರೇಶ್ ನಾಗಲ್ಮಡಿಕೆಯವರಲ್ಲಿ ಇದ್ದಾನೆ ಅನ್ನೋದನ್ನು ನಾವು ಗಮನಿಸಬೇಕು. ಅವರು ಸುಂದರವಾದಂಥ ಟೈಟ್ಲ್ ಎಷ್ಟು ಚಂದ ಕೊಡ್ತಾರೆ ಟೈಟ್ಲ್ ಅಂತಂದ್ರೆ, ಉಳಿದದ್ದು ಆಕಾಶ ಅಂತ ಟೈಟ್ಲ್. ಇದು ಯಾವುದೋ ವಿಮರ್ಶೆ, ನನಗಂತೂ ಈ ಕೃತಿಯನ್ನು ನೋಡಿದಾಗ, ಟೈಟ್ಲ್ ನೋಡಿದಾಗ ಇದು ಯಾವುದೋ ಕವನ ಸಂಕಲನದ ಶೀರ್ಷಿಕೆ ಅಂತ ತಿಳ್ಕೊಂಡಿದ್ದೆ. ಅದು ವಿಮರ್ಶೆಗೆ ಇಂಥದ್ದೊಂದು ಉಳಿದದ್ದು ಆಕಾಶ ಅಂತ ಕೊಡೋದು. ಆಮೇಲೆ ತೀರಾ ಒಂದು ಅಪರೂಪದ ಒಂದು ಅವ್ರ ವಿಮರ್ಶಾ ಗ್ರಂಥ ಇದೆ, ಹಲವು ಬಣ್ಣದ ಹಗ್ಗ ಅಂತ ತಿಳ್ಕೊಂಡು. ಎಷ್ಟು ಸುಂದರವಾದಂಥ ಟೈಟ್ಲ್ ಅಂದರೆ ಹಲವು ಬಣ್ಣದ ಹಗ್ಗ ಅಂದರೆ ಹೇಗೆ ಬಹುತ್ವಗಳು ಕೂಡಿಕೊಂಡು ಒಂದು ಸುಂದರವಾದಂಥ ಚಿತ್ರ ನೀಡ್ತಾವೆ ಅಂತ ಹೇಳೋದು. ಅದರ ಇನ್ನೊಂದು ಮಹತ್ವ ಏನು ಅಂತಂದರೆ, ನಮ್ಮ ನಮ್ಮ ಇಂದಿನ ದಿನಮಾನದ ವಿಮರ್ಶಕರು ಈಗಾಗಲೇ ಸ್ಥಾಪಿತವಾಗಿರ್ತಕ್ಕಂಥ ಲೇಖಕರ ಬಗ್ಗೆ ತುಂಬ ಆಳವಾಗಿ ಬರೆಯೋದನ್ನು ನಾವು ಕಾಣ್ತೀವಿ. ಆದರೆ ಸುರೇಶ್ ನಾಗಲ್ಮಡಿಕೆಯವರು ತಮ್ಮ ತಲೆಮಾರಿನ ಮತ್ತು ತಮಕ್ಕಿಂತ ಚಿಕ್ಕವರಾದಂತಹ ಹೊಸ ತಲೆಮಾರಿನ ಕವಿಗಳ ಕುರಿತಾದಂತಹ ಒಂದು ಅದ್ಭುತವಾದಂಥ ಪುಸ್ತಕವನ್ನು ಕೊಡ್ತಾರೆ. ಇದು ಸುರೇಶ್ ನಾಗಲ್ಮಡಿಕೆಯವರಲ್ಲಿ ನಾವು ಕಾಣಬೇಕಾದಂಥ ಇವತ್ತಿನ ವಿಮರ್ಶಕರಿಂದ ನಾವು ನಿರೀಕ್ಷೆ ಮಾಡತಕ್ಕಂಥದ್ದೇನು ಅಂತಂದರೆ, ಎಸ್ಟಾಬ್ಲಿಷ್ಡ್ ರೈಟರ್ಸ್ ಬಗ್ಗೆ ಯಾರಾದರೂ ಸಿಕ್ಕೇ ಸಿಗ್ತಾರೆ ಮಾತಾಡೋರು, ಅದರ ಜೊತೆಗೆ ಸಮರ್ಥವಾದಂಥ ಪೊಟೆನ್ಷಿಯಲ್ ಇದ್ದಂತಹ ಯುವ ಸಮುದಾಯದ ಯುವ ಕವಿಗಳನ್ನು ಗುರುತಿಸುವಂಥ ಕೆಲಸವನ್ನು ಅವರು ಮಾಡಿದ್ದಾರೆ. ಇವತ್ತಂತೂ ಅವರು ನೀಡಿದಂಥ ಉಪನ್ಯಾಸ Lankesh ಅವರನ್ನು ಇಟ್ಕೊಂಡು ಅವರ ಆ Lankesh ಅವರ ಕುರಿತು ಅವರು ಬರೆದಂಥ ಟ ಪುಸ್ತಕದ ಟೈಟ್ಲ್ ಕೂಡ ಮಣ್ಣಿನ ಕಸು ಅಂತ ಟೈಟ್ಲ್ ಇದೆ. ಮಣ್ಣಿನ ಕಸು ಅನ್ನುವಂಥದ್ದು ಕೂಡ ಸುಂದರವಾದಂಥ ಟೈಟ್ಲ್. ಹೀಗೆ ಬೆ ವಿಶಿಷ್ಟವಾದಂಥ ಸಂವೇದನೆ ಒಬ್ಬ ವಿಮರ್ಶಕ ನಿಮ್ಮೆದುರಿಗೆ ತುಂಬ ಅರ್ಥಪೂರ್ಣವಾದಂಥ ಗ್ರೀಕ್ ನಾಟಕಗಳ ಒಂದು ದೊಡ್ಡ ಪರಂಪರೆಯನ್ನು ತಮ್ಮೆದುರಿಗೆ ಸಂಕ್ಷಿಪ್ತದಲ್ಲಿ ಚಿತ್ರಣ ನೀಡ್ತಾ ಸಮರ್ಥವಾಗಿ ತಮ್ಮ ವಿಷಯವನ್ನು ಮಂಡಿಸಿದ್ದಾರೆ. ಹಾಗಾಗಿ ಅವರಿಗೆ ವಿಶೇಷವಾದಂಥ ಕೃತಜ್ಞತೆಗಳನ್ನು ನಾನು ಸಲ್ಲಿಸ್ತೇನೆ. ಇನ್ನು Lankesh ಅವರ ಕುರಿತು ಒಂದು ಮಾತನ್ನು ನಾನು ಇಲ್ಲಿ ಹೇಳಲಿಕ್ಕೆ ಬಯಸ್ತೀನಿ. Lankesh ಅವರ ಒಂದು ನಿಲುವು ಅನುವಾದದ ಕುರಿತಾಗಿ ಏನಿತ್ತು ಅನ್ನೋದು ಕೂಡ ನಮಗೆಲ್ಲ ಕುತೂಹಲವೇ. Lankesh ಅವರು ಅನುವಾದದ ಕುರಿತು ಅವರು Lankesh ಅವರು ಅವರ ಹೆಸರೇ ಸೂಚಿಸುವ ಹಾಗೆ Lankesh ದಶಮುಖ ಹಲವಾರು Dimensionನೊಳಗೆ ಕೆಲಸ ಮಾಡಿದವರು. ಒಂದು ಕಡೆ ಕಾವ್ಯ ಬರೆದರು, ನಾಟಕ ಬರೆದರು, ಸಣ್ಣ ಕಥೆ ಬರೆದರು, ಆಮೇಲೆ ಚಲನಚಿತ್ರ, ಪತ್ರಿಕೆ ನಡೆಸಿದರು. ಎಷ್ಟು ವೈವಿಧ್ಯಮವಾದ Lankesh ಅನ್ನುವಂಥ ಹೆಸರು ತುಂಬ ಅವರಿಗೆ ಸೂಟ್ ಆಗುತ್ತೆ. ಆ ಲೇಖಕರು ಅನುವಾದದ ಕುರಿತು ಒಂದು ನಿಲುವನ್ನು, ಎಂಥ ನಿಲುವನ್ನು ತಾಳಿದ್ರು ಅಂತ ಅನ್ನೋದನ್ನು ನಾವಿಲ್ಲೇ ನೋಡಬೇಕು. Lankesh ಅವರು ಒಬ್ಬ ಅನುವಾದಕರಾಗಿ ರೂಪುಗೊಳ್ಳೋದಕ್ಕೆ ಅವರ ಅಧ್ಯಯನ, ಅವರ ಇಂಗ್ಲೀಷ್ ಅಧ್ಯಯನ, ಇಂಗ್ಲೀಷ್ ಪ್ರಾಧ್ಯಾಪಕರಾಗಿರುವಂಥದ್ದು ಕೂಡ ಒಂದು ಕಾರಣ ಅನ್ನೋದನ್ನು ಇಲ್ಲಿ ಗಮನಿಸಬೇಕು. ಅವರು ಅನುವಾದ ಅನ್ನುವಂಥದ್ದು ಹೇಗಿರಬೇಕು ಅನ್ನೋದನ್ನು ಹೇಳ್ತಾರೆ. ಅವರು ಒಂದು ಇಂಟರ್ವ್ಯೂ, ಅವ್ರಿಗೊಂದು ಪ್ರಶಸ್ತಿ ಬಂದಾಗ ಆಕಾಶವಾಣಿಯವರು ಒಂದು ಸಂದರ್ಶನ ಮಾಡ್ತಾರೆ ಅವರನ್ನು. ಅನುವಾದದ ಕುರಿತು ನಿಮ್ಮ ನಿಲುವೇನು ಅಂಥೇಳಿ. ಅವರು ಒಂದು ಕಡೆ ಒಂದು ಆ ಆ ಸಂದರ್ಭದಲ್ಲಿ ಒಂದು ಮಾತನ್ನು ಹೇಳ್ತಾರೆ. ಏನಂತಂದರೆ, ನಿಜವಾದಂಥ ಅನುವಾದ ಕ್ರಿಯೆ ನಡಿಬೇಕು. ಹೇಗೆ ನಡಿಬೇಕು ಅಂದರೆ ಪ್ರತಿಯೊಂದು ಪ್ರಕಟವಾದ ತಿಂಗಳಿನೊಳಗೆ ಅದರ ಕನ್ನಡ ಬೇರೆ ಬೇರೆ ಭಾಷೆಯ ಅನುವಾದಗಳು ಬರಬೇಕು ಅಂತ ಒಂದು ಮಾತನ್ನು ಹೇಳಿದ್ದಾರೆ. ಇದು ತುಂಬ, ಇದನ್ನು ಎಕ್ಸಿಕ್ಯೂಟ್ ಮಾಡೋದು ತುಂಬ ಕಷ್ಟದ ಕೆಲಸ ಅಂತಂದರೂ ಕೂಡ ಅಲ್ಲಿರ್ತಕ್ಕಂಥ ಆಶಯ ಏನು ಅಂತಂದರೆ, ಒಂದು ಜ್ಞಾನ ಎಲ್ಲಾದರೂ ಯಾವುದಾದ್ರೂ ಒಂದು ಭಾಷೆಯೊಳಗೆ ಬಂದರೆ ಅದು ತಕ್ಷಣವೇ ಏನಾಗಬೇಕು ಅಂತಂದರೆ ಇವತ್ತಿನ ದಿನಮಾನಗಳಲ್ಲಿ ಅದು ಅನ್ಯ ಭಾಷೆಗೂ ಹರಿದು ಬರಬೇಕು ಅನ್ನುವಂಥದ್ದನ್ನು ಹೇಳ್ತಾ ಹೇಳ್ತಾ ಮುಂದುವರಿಸಿ ಒಂದು ಮಾತನ್ನು ಹೇಳ್ತಾನೆ ಹೇಳ್ತಾರೆ ಅವರು. ನಾನು ಹೇಳಿದ ಒಂದು ತಿಂಗಳ ಅವಧಿ ಅನ್ನುವಂಥದ್ದು ನಿಮಗೆ ತುಂಬ ಅರ್ಜೆಂಟ್ ಅಂತ ಅನಿಸಿದರೂ ಕೂಡ ಜಪಾನದ ಒಂದು ಉದಾಹರಣೆಯನ್ನು ಕೊಡ್ತೀನಿ ಅಂಥೇಳಿ ಜಪಾನದೊಳಗೆ ಪ್ರಕಟವ ಅಲ್ಲಿ ಅಲ್ಲಿ ಬಂದಂಥ ಬೇರೆ ಬೇರೆ ಭಾಷೆಯಲ್ಲಿ ಬಂದಂಥ ಕೃತಿಗಳನ್ನು ಒಂದು ವರ್ಷದ ಅವಧಿಯೊಳಗೆ ಜಪಾನ್ದವರು ಮಾಡಲಿಕ್ಕೆ ಸಾಧ್ಯ ಇದ್ದರೆ ನಾವು ಕೂಡ ಮಾಡಬೇಕು ಅನ್ನುವಂಥ ಮಾತನ್ನು ಹೇಳಿದ್ದಾರೆ. ಅದೇ ರೀತಿಯೊಳಗೆ ಆ ಅವರ ಒಂದು ಇನ್ನೊಂದು ನಿಲುವೇನು ಅಂತಂದರೆ, ಒಂದು ಅನುವಾದಗೊಳಿಸುವಾಗ ಪಠ್ಯದ ಮೂಲ ಪಠ್ಯದ ಪಠ್ಯವನ್ನು ಇಲ್ಲಿಗೆ ತರ್ತಾ ತರ್ತಾ ಇನ್ನೊಂದು ಮಹತ್ವದ ಕೆಲಸವನ್ನು ನಾವು ಮಾಡಬೇಕು ಅನುವಾದಕ್ಕೆ. ಏನಂದ್ರೆ ಆ ಅನುವಾದವನ್ನು ಸಮಕಾಲೀನಗೊಳಿಸಬೇಕು ಅಂತ ಹೇಳ್ತಾರೆ. ಇದು ದೊಡ್ಡ ಚಾಲೆಂಜಿಂಗ್ ಆದಂಥ ಸಂಗತಿ ಇದು. ಒಬ್ಬ ಅನುವಾದಕ ಮೂಲ ಪಠ್ಯಕ್ಕೆ ಬದ್ಧನಾಗಿರುತ್ತಲೇ ಅದರೊಳಗಿನ ಕೆಲವು ಸಂಗತಿಗಳು ವರ್ತಮಾನಕ್ಕೆ ತರುವಂಥ ಸಮಕಾಲೀನಗೊಳಿಸುವಂಥ ಕೆಲಸವನ್ನು ಲೇಖಕ ಮಾಡಬೇಕು ಅಂತ ಹೇಳ್ತಾರೆ. ಇವತ್ತು Lankesh ಅವರ ಅನುವಾದವನ್ನು ನೋಡಿದಾಗ ಅಲ್ಲಿಯ ಪಾತ್ರಗಳ ತಲ್ಲಣ, ಅದು ಆ ನವ್ ನವ್ಯ ಸಂದರ್ಭದ ತಲ್ಲಣಗಳನ್ನು, ಸಂಕಟಗಳನ್ನು, ಒಳನೋಟಗಳನ್ನು ಭಾಳ ಸಮರ್ಥವಾಗಿ Lankesh ಅವರು ಮಾಡಿದ್ದಾರೆ. ಈ ಹಿನ್ನೆಲೆಯೊಳಗೆ ಇವತ್ತಿನ ಈ ಕಾರ್ಯಕ್ರಮ ತುಂಬ ಅರ್ಥಪೂರ್ಣವಾಗಿ ಜರುಗಿದೆ. ನೀವು ಕೂಡ ಪ್ರೀತಿಯಿಂದ ಅದರೊಳಗೆ ಸಂವಾದದಲ್ಲಿ ಪಾಲ್ಗೊಂಡ್ರಿ. ನಿಮಗೂ ಕೂಡ ವಿಶೇಷವಾದಂಥ ಕೃತಜ್ಞತೆಗಳನ್ನು ಸಲ್ಲಿಸ್ತಾ, ಒಂದು ವಿಷಯ ನಿಮ್ಗೆ ಈಗಾಗಲೇ ಹೋದ ಸಾರಿ ಹೇಳಿದ್ದೀವಿ. ಏನು ಅಂತಂದರೆ, ಈ ಉಪನ್ಯಾಸಗಳು ಹಾಗೆ ಹೋಗೋದಿಲ್ಲ. ಇವು ಹನ್ನೆರಡು ಉಪನ್ಯಾಸಗಳಾದ ನಂತರ ಇದು ಒಂದು ಪುಸ್ತಕ ರೂಪದೊಳಗೆ ಬರ್ತದೆ ಅನ್ನುವಂಥ ಸಂಗತಿಯನ್ನು ಹೇಳಿದ್ದೇವೆ. ಈ ಹಿನ್ನೆಲೆಯೊಳಗೆ ಸುರೇಶ್ ನಾಗಲಮಡಿಕೆಯವರು ಇವತ್ತು ಮಾಡಿದ ಉಪನ್ಯಾಸವನ್ನು ಒಂದು ಅದರ ಹಸ್ತಪ್ರತಿಯೋ ಅಥವಾ ಡಿ ಟಿ ಪಿ ಮಾಡಿದ ಪ್ರತಿಯನ್ನು ನಮ್ಮ ಪ್ರಾಧಿಕಾರಕ್ಕೆ ಕೊಡಲಿ. ಒಂದು ತಿಂಗಳ ಒಂದು ವರ್ಷ ಆದ ತಕ್ಷಣವೇ ಹನ್ನೆರಡು ಪುಸ್ತಕಗಳನ್ನು ನಾವು ಅದನ್ನು ಪ್ರಕಟಗೊಳಿಸಿ, ಯಾಕಂದರೆ ಯಾವುದೇ ಕೆಲಸ ಪ್ರೊಡಕ್ಟಿವ್ ಆಗಿರಬೇಕು ಅನ್ನುವಂಥ ಹಿನ್ನೆಲೆಯೊಳಗೆ ನಾವು ಈ ಹನ್ನೆರಡು ಲೇಖನಗಳನ್ನು, ಉಪನ್ಯಾಸಗಳನ್ನು ಸೇರಿಸಿ ಒಂದು ಗ್ರಂಥವನ್ನು ನಮ್ಮ ಸಂಪಾದಕ ಮಂಡಳಿ ಚಿತ್ತಯ್ಯನವರು ಮತ್ತು ನಾರಾಯಣ್ ಭಟ್ ಅವರು ಅದನ್ನು ಸಂಪಾದನೆ ಮಾಡಿ ನಿಮ್ಮೆದುರಿಗೆ ಕೊಡ್ತಾರಂತ ಹೇಳ್ತಾ, ಪ್ರೀತಿಯಿಂದ ಆಲಿಸಿರ್ತಕ್ಕಂಥ ನಿಮ್ಮೆಲ್ಲರಿಗೂ ನಮಸ್ಕಾರಗಳನ್ನು ಹೇಳಿ ನನ್ನ ಮಾತುಗಳನ್ನು ಮುಗಿಸ್ತೀನಿ. ಧನ್ಯವಾದ.